ರಾಜಕಾರಣದಾಗ ಅದೃಷ್ಟ ಬಲ ಇತ್ತಂದ್ರೆ ಯಾರ್ಯಾರ ಶಾಸಕ ಆಗ್ತಾರ ಅನ್ನೋದು ಒಂದು ಅಚ್ಚರಿಯ ಅದ್ಭುತ ಸುದ್ದಿ ತೊಗೊಂಬಂದ ನೋಡ್ರಿ. ಜವಾರಿ ಕಡಕದೊಂದಿಗೆ ನೋಡ್ರಿ ಇದನ್ನು ಹೆಂಗೈತಿ. ರಾಜಕಾರಣದಾಗ ಹಣೆ ಬರ ಭಾಳ ನೆಟ್ಟಗಿರ್ಬೇಕ್ರಿ. ಯಾರ್ಯಾರೋ ಏನೇನೋ ರಾಜಕಾರಣದಾಗ ಶಾಸಕಾಗಿ ಮಂತ್ರಿಯಾಗಿ ಎಂತಿಂಥ ಹುದ್ದೆ ಸಹಿತ ಪಡಿತಾರ, ಕೇಂದ್ರದಾಗಲಿ ರಾಜ್ಯದಾಗಲಿ. ಆದರೆ ಈಗ ನಾವೊಂದು ಏನು ಸ್ಟೋರಿ ತೊಗೊಂಬಂದನ ಗೊತ್ತೈತನ್ರಿ? ಕೊಳೆಯಾದ ಬಟ್ಟೆಗಳನ್ನು ತೊಳೆಯುತ್ತಿರುವ ಹೆಣ್ಣುಮಗಳು. ಕೊಳೆಯಾದ ಬಟ್ಟೆಗಳನ್ನು ಏನಂತೀರಿ ನಾವು? ಧೋಬಿ ಕೆಲಸ ಮಾಡ್ತಾರಲ್ಲ, ಹೋಗಿ ಡ್ರೈ ಕ್ಲೀನಿಂಗ್, ಮನೆ ಮನೆಗೆ ಹೋಗಿ ಬಟ್ಟೆ ಗೋಳೆ ಮಾಡ್ಕೊಂಡು ಹೋಗಿ ಯಾವ್ದಾರ ಒಂದು ಹೊಳ್ಯಾಗ ಗಿಳ್ಯಾಗ ಹೋಗಿ ಸ್ವಚ್ಛ ತೊಳೆದ ಮನೆ ಮನೆಗೆ ತಂದು ಕೊಡ್ತೀಳಿ. ಹೆಂಗೆ ಕಸ ಮುಸುರೆ ತಿಕ್ಕವ್ರದಾರ, ಹೆಂಗೆ ಭಾಂಡೆ ಸಾಮಾನುಗಳು ಬಂದು ಇಲ್ಲಿ ನಿಮ್ಮ ಪಾತ್ರೆ ತೊಳೆಯವ್ರದಾರ, ಹಂಗೆ ಮನೆ ಮನೆಯ ಅರಿವಿಗಳನ್ನ ತೊಗೊಂಡು ಹೋಗಿ ಹೊಳಿ ದಂಡಿ ಅಂತೇಳಿ ಕೂತ ತೊಳೆದ ತಂದು ಕೊಡ್ತಿದ್ಲು. ಆ ಹೆಣ್ಮಗಳ 40 ವರ್ಷದ ಹೆಣ್ಮಗಳ ಶಾಸಕಿ ಆಗ್ತಾಳೆ. ಅದು ಹೆಂಗಂತಿ ಕಾಕ ಅಂತಿರ್ಬೇಕು. ಎಂತಿಂಥವ್ರು STD ಬೂತ್ನಾಗ 100-150 ರೂಪಾಯಿ ಕೆಲಸ ಮಾಡಿದವರು ರಾಜಕೀಯದಾಗ ಬಂದು ಶಾಸಕ ಆಗ್ಯಾರ. ಏನೇನೋ ಗದಲ ಅವಾಂತರಗಳನ್ನು ಮಾಡಿಯೂ ಸಹಿತ ಕೆಲವರು ಶಾಸಕರ ಆಗ್ಯಾರ. ಆದ್ರೆ ಅವ್ರಿಗೆ ತಮ್ಮ ಹಿನ್ನೆಲೆ ಗೊತ್ತಿಲ್ಲ ಏನೋ ಅಂತೇಳಿ ತಿಳ್ಕೊಂಡು ಕೂತಿರ್ತಾರೆ. ಆದ್ರೆ ಇತಿಹಾಸ ನಾವು ಬಲ್ಲವ್ರು ಇರ್ತವ್ರಲ್ಲ, 40-50 ವರ್ಷಗಳಿಂದ ನಾವು ಹಡ್ಡಿ ಹಡ್ಡಿ ತೆಗಿಯವ್ರಲ್ಲ. ಮೊದಲು ಏನಿದ್ರಿ, ಏನು ಮಾಡ್ತಿದ್ರಿ, ಯಾವ ಉದ್ಯೋಗ ಮಾಡ್ತಿದ್ರಿ, ಯಾರ್ಯಾರ ಹತ್ರ ಹೋಗಿ ಕೈ ಚಾಚುತ್ತಿದ್ರಿ, ಯಾರ್ಯಾರ ಹತ್ರ ಹೋಗಿ ತಿರುಗಾಡ್ತಿದ್ರಿ. ಆದರೆ ಈಗ ದಿರೀಡ ಶಾಸಕ ಆದಮೇಲೆ ಏನು ನಾವು ಹಳಿದೆಲ್ಲ ಮರೆತು ಒಂದು ದೊಡ್ಡ ಪ್ರಮಾಣದ ಶ್ರೀಮಂತ ಆಗೀವಿ. ಐಷಾರಾಮಿ ಬಂಗ್ಲೆ, ಐಷಾರಾಮಿ ಕಾರ್, ಎಸ್ಕಾಟ, ಗನ್ಮ್ಯಾನ್ಗಳ, ಬಂಗ್ಲೆಗಳ, ತೋಟಪಟ್ಟಿಗಳ, ಅನೇಕ ರೀತಿಯ ಗರಗರಿಯಾದ ತುಟ್ಟಿ ತುಟ್ಟಿ ರೇಷ್ಮೆ ಬಟ್ಟೆಗಳ. ಹೌದಲ್ರಿ ಅಂತೀರಿಲ್ಲ? ಮೊದಲು ಏನಿದ್ರು ತೆಗಿಬೇಕ್ರಲ್ಲ, ಏನೇನಿದ್ರು? ಕಂಡಕ್ಟರ್ ಇದ್ದವ್ರು ಮುಖ್ಯಮಂತ್ರಿ ಆದವ್ರು ಅದಾರ, ಕಂಡಕ್ಟರ್ ಇದ್ದವ್ರು ದೇಶದ ದೊಡ್ಡ ಚಲನಚಿತ್ರ ಸೂಪರ್ ಸ್ಟಾರ್ ಆದವ್ರು ಅದಾರ. ಹಳೆ ಘಟನೆಗಳು ತೆಗೆದು ನೋಡಿದ್ರೆ ಟಿಕೆಟ್ ಬ್ಲ್ಯಾಕ್ ಮಾಡೋರು ಇದ್ರು, ಸೀಟ್ ಸರ್ವಿಸ್ ಮಾಡೋರು ಇದ್ರು, ಸೀಟ್ ತುಂಬ್ತಿರ್ ಲಕ್ಸರಿ ಬಸ್ನ್ಯಾಗ, ಅಂಥವ್ರು ಸಹಿತ ಏನೇನಾಗ್ಯಾರ. ಆದ್ರೆ ಇದು ಸ್ಟೋರಿ ನೋಡ್ರಿ, ಭಾಳ ಬೆಸ್ಟ್ ಸ್ಟೋರಿ ತೊಗೊಂಬಂದನ. ಕೊಳೆಯಾದ ಬಟ್ಟೆಗಳನ್ನು ತೊಳೆಯುವ ಮುನ್ನಿ. ಯಾರು ಮುನ್ನಿ? ಮುನ್ನಿದೇವಿ. ಬಿಹಾರದಾಗ ಮನೆ ಮನೆಗೆ ಹೋಗಿ ಬಟ್ಟೆಗಳನ್ನ ತೊಳೆಯೋಕಂತ ಆಕೆಯ ಮಾತಿನ ಚಾಕಚಕ್ಯತೆ, ಮಾತಿನ ವಾಕ್ಚಾತುರ್ಯವನ್ನು ಕಂಡು ಹಿಡಿತಾರ ಗೊತ್ತೈತೇನ್ರಿ? ದೇಶದ ಒಂದು ದೊಡ್ಡ ರಾದ್ಧಾಂತ ಮಾಡಿದಂಥ ರಾಜಕಾರಣಿ ಲಾಲೂ ಪ್ರಸಾದ್ ಯಾದವ್. ಲಾಲೂ ಪ್ರಸಾದ್ ಯಾದವ್ ಆಕಿ ಮಾತಿನ ಚಾಕಚಕ್ಯತೆ, ವಾಕ್ಚಾತುರ್ಯ ನೋಡಿದ ತಕ್ಷಣ 40 ವಯಸ್ಸಿನ ಈ ಕೊಳೆಯಾದ ಬಟ್ಟೆಗಳನ್ನು ತೊಳೆಯುವಂತಕಿನ ಯಾಕೆ ನಾಮಕರಣ ಮಾಡಬಾರ್ದು ತಮ್ಮ RJD ಪಕ್ಷದಿಂದ ಅಂತೇಳಿ ವಿಧಾನ ಪರಿಷತ್ತಿಗೆ ನಾಮಿನೇಷನ್ ಮಾಡಿ ಆಕೆಗೆ ಶಾಸಕಿ ಮಾಡ್ತಾರೆ. ಮುನ್ನಿದೇವಿ ಮುನ್ನಿದೇವಿ ಶಾಸಕಿ ಆದ ತಕ್ಷಣ ಮೊಟ್ಟ ಮೊದಲ ಪತ್ರಿಕಾಗೋಷ್ಠಿಯಾಗ ಏನು ಹೇಳ್ತಾಳೆ ಗೊತ್ತೈತನ್ರಿ? ನೋಡ್ರಿ, ಇದು ಭಾಳ ಇಂಪಾರ್ಟೆಂಟ್. ಅದನ್ನು ಈಗಾಗಲೇ ಯಾರ್ಯಾರು ಆಗ್ಯಾರ ಅದನ್ನು ವಿಚಾರ ಮಾಡ್ಬೇಕ್ರಲ್ಲ. ಆಕೆ ಏನು ಹೇಳ್ತಾಳ, ನಾನು ಈಗಾಗಲೇ ಕೊಳೆಯಾದ ಬಟ್ಟೆಗಳನ್ನ ತೊಳಿತಿದ್ನಿ, ಈಗ ಕೊಳೆಯಾದ ಭ್ರಷ್ಟಾಚಾರದ ರಾಜಕಾರಣವನ್ನು ತೊಳ್ಯಾಕ ಬಂದೀನಿ ಅಂಥೇಳಿ ಗಂಡ ಗಬ್ರು ಮಾತು ಮಾತಾಡ್ಯಾಳಂದ್ರೆ ಆಕೆಗೆ ಒಂದು ಲೈಕ್ ಮತ್ತು ಶೇರ್ ಮಾಡ್ಬೇಕಲ್ರಿ. ಹಂಗಾದ್ರೆ No.1 channel ಇಂಥ ಒಂದು ಅದ್ಭುತ ಸುದ್ದಿ ತಂದಾನ್. ಹಿನ್ನೆಲೆಗಳು ತೆಗಿಬೇಕು, ಇತಿಹಾಸಗಳು ತೆಗಿಬೇಕು. ಮೊದಲೇನಿದ್ರಿ, ಯಾವ ಬಟ್ಟೆ ಉಡ್ತಿದ್ರಿ, ಯಾವ ಮನೆಯಲ್ಲಿದ್ರಿ, ಗುಡಿಸಲ್ದಾಗಿದ್ರಿ, ಅದಕ್ಕೊಂದು ಮೋದಿ ಮಹಾರಾಜ ಸಾಹೇಬರಿಗೆ, ಪ್ರಧಾನಮಂತ್ರಿಯವ್ರಿಗೂ ಒಂದು ಸ್ಪೆಷಲ್ ಲೈಕ್ ಕೊಡ್ಬೇಕಾಕೈತಿ. ಒರಿಸ್ಸಾದಿಂದ ಒಬ್ಬ ಕಾಲಲ್ಲಿ ಚಪ್ಪಲಿ ಇಲ್ಲದ ತಿರುಗಾಡುವಂಥ ಸಂತನಂಥ ವ್ಯಕ್ತಿಗೆ ದೇಶದ ಒಂದು ಮಂತ್ರಿ ಸ್ಥಾನ ಕೊಟ್ಟದ್ದು ಗೊತ್ತೈತಿರಲ್ಲ ನಿಮ್ಗೆ ಸಾರಂಗ. ಆ ವಿಷಯನೂ ನಿಮಗೆ ತಿಳ್ಕೊಬೇಕು. ಅದೃಷ್ಟ ಬಲ ಹೆಂಗಿರ್ತೈತಿ. ಅದೇ ರೀತಿ ಮೋದಿ karnataka ದಲ್ಲಿಯೂ ಸಹಿತ ಒಬ್ಬ ಸಿದ್ದಿ ಜನಾಂಗದ ಶಾಂತಾರಾಮಗೆ MLC ಕೊಟ್ಟಿದ್ದು. ಇವೆಲ್ಲ ಇತಿಹಾಸಗಳ. ಮನೆಗೆ ಅಧಿಕಾರ ಹಣೆ ಬರದ ಇತ್ತಂದ್ರೆ ಮನೆಗೆ ಅಧಿಕಾರ ಬರ್ತೈತಿ. ಆದ್ರೆ ಮುನ್ನಿದೇವಿ ಜೀವನದಾಗ ವಿಚಾರ ಮಾಡಿರ್ಕಿಲ್ಲ ನಾನು ಶಾಸಕಿ ಆಗ್ತೇನೆ ಅಂತೇಳಿ. ಧೋಬಿ ಕೆಲಸ ಮಾಡೋದು, ಬಟ್ಟೆ ತೊಳೆಯೋ ಕೆಲಸ ಮಾಡಾಕಿ ಇವತ್ತು ಶಾಸಕಿ ಆಗ್ಯಾಳ, ಅದು RJD ಪಕ್ಷದಿಂದ. ಇದೊಂದು ಅಚ್ಚರಿ ಸುದ್ದಿ ಅಲ್ರಿ. ಹಂಗಾದ್ರೆ ಅಚ್ಚರಿ ಸುದ್ದಿಗಾಗಿ ಪದೇ ಪದೇ ತಪ್ಪದ ನೋಡ್ರಿ No.1 channel. Like ಮತ್ತು ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆಗಳನ್ನು ಮುನ್ನಿದೇವಿ ಬಗ್ಗೆ ಏನು ಶುಭ ಕೋರ್ತೀರಿ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಫಾಲೋ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ಲ್ರಿಪ್ಪ. ನಮಸ್ಕಾರ.